So guys, welcome back to another video. ಅಂದರೆ 2 ದಿವಸದಿಂದ ವೀಡಿಯೋ ಹಾಕಿಲ್ಲ. ಇವತ್ತಿನಿಂದ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಯಾವ ಥರ ಇರುತ್ತೆ ನನ್ನ ಡೈಲಿ ರೂಟೀನು ಅನ್ನೋದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ನೋಡಿ, ಎದ್ಬಿಟ್ಟು ಜಿಮ್ಮಿಗೆ ಹೋಗ್ತಾಯಿದ್ದೀನಿ. ಜಿಮ್ಮಿಗೆ ಹೋಗ್ಬಿಟ್ಟು ಏನು ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ. ಒಬ್ಬನೇ ಇದ್ದೀನಿ, ಯಾರೂ ಇಲ್ಲ ನೋಡಿ guys. ಮನೆಯಿಂದ ಒಂದು ಸ್ವಲ್ಪ ದೂರ ಅಷ್ಟೇ ಜಿಮ್ಮು. ಹೋಗಿ ಓಪನ್ ಮಾಡಿ, ಬೇಗ ಯಾರೂ ಕ್ಲೈಂಟ್ಸ್ ಬರಲ್ಲ. ಬಂದು ಒಂದು ಸ್ವಲ್ಪ ಹೊತ್ತಾದಮೇಲೆ ಕ್ಲೈಂಟ್ಸ್ ಬರ್ತಾರೆ. ಸ್ವಲ್ಪ ಹೊತ್ತಾದಮೇಲೆ ಕ್ಲೈಂಟ್ಸ್ ಬರ್ತಾರೆ. ಬಂದಾದಮೇಲೆ ಸ್ಟಾರ್ಟ್ ಮಾಡೋದು, ನನ್ನ ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ನೋಡ್ತಾಯಿರಿ. ಬನ್ನಿ, ಒಳಗಡೆ ಹೋಗೋಣ. ನೋಡಿ guys, ಇದೆ ನಮ್ಮ ಜಿಮ್ಮು. ಟೈಮ್ ಈಗ ಬಂದುಬಿಟ್ಟು 5, ಕರೆಕ್ಟಾಗಿ 5 ಓಪನ್ ಆಗುತ್ತೆ. 5ಗೆ ಡೈಲಿ ಫೋಟೋ ಅಪ್ಲೋಡ್ ಮಾಡೋಣ. ಯಾಕೆ ಅಂದರೆ ನಾನು ಹುಷಾರಿರಲ್ಲ, ಮಲ್ಕೊಂಡಿರ್ತೀನಿ. ಆವಾಗ ಜಿಮ್ಮಲ್ಲಿ ಯಾರಾದರೂ ಬಂದು ಓಪನ್ ಮಾಡಬೇಕಲ್ಲ, ಆವಾಗ ನಮ್ಮ ಬಾಸು ಹೇಳಿ ಯಾರಿಗಾದರೂ ಓಪನ್ ಮಾಡಿಸ್ತಾರೆ. ನೋಡಿ, ಇದ್ರಾಗ ಚಾರ್ಜ್ ಇಲ್ಲ, ಚಾರ್ಜ್ ಹಾಕೋಣ. ಎಲ್ಲ ಸ್ವಿಚಸ್ ಆನ್ ಮಾಡೋಣ. ಒಂದು, ಎರಡು. ಹಾಗೆ ಮುಂದೆ ಬಂದರೆ ಇಲ್ಲಿ ಸ್ಟ್ರೆಂತ್ ಟ್ರೈನಿಂಗ್ ಅಂತ ಇರುತ್ತೆ. ಸ್ಟ್ರೆಂತ್ ಟ್ರೈನಿಂಗ್, ಇಲ್ಲಿ ಬರೀ ಸ್ಟ್ರೆಂತ್ ಮಾತ್ರ. ಕಾರ್ಡಿಯೋ ಸೆಕ್ಷನ್ನು ಮಾಡ್ಕೋಬೋದು, ಆದರೆ ಯಾರು ಇಲ್ಲಿ ಬಂದು ಮಾಡಲ್ಲ, ಅಲ್ಲೇ ಮಾಡ್ತಾರೆ.
Okay guys, cardio section ಅಂದರೆ ವಾರ್ಮಪ್ಪಿಗೆ ಏನಾದರೂ ಇದಿದ್ರೆ ಅವ್ರು. ಗೈಸ್, ಈಗ ನೆಕ್ಸ್ಟ್ ನನ್ನ ಕೆಲಸ ಏನು ಅಂತ ಅಂದರೆ ಪೂಜೆ ಮಾಡಬೇಕು. ದೇವ್ರೈತಲ್ಲ, ಇದು ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ನೋಡ್ತಾಯಿರಿ, ನಾನು ಪೂಜೆ ಮಾಡಿ ನಿಮ್ಮ ಹತ್ರ ಸಿಗ್ತೀನಿ. ನೋಡಿ. ಪಾರ್ಟಿ ಕೊಡ್ಸೋಣ. ಎಸ್, ನೋಡಿ ರಾಜು ಬಂದವನೆ. ಹಾಯ್ ಹೇಳು ರಾಜು, ಹಾಯ್ ಹೇಳು. ಗೈಸ್, ಸಿಗ್ತೀನಿ ನಿಮ್ಮ ಹತ್ರ. ಬರ್ತಾ ಇರ್ತಾರೆ ಸ್ವಲ್ಪ ಸ್ವಲ್ಪ ಜನ, ನಿಧಾನಕ್ಕೆ ನೋಡ್ತಾ ಇರ ಅಂಥವ್ರು. ಹಾಯ್ ಹೇಳು.
ಹಾಯ್.
S24.
ಯಾರ್ದು?
Hi bro, hi ಬೋಲ್.
ಹಾಯ್.
ಅಷ್ಟೇನಾ?
ಗೊತ್ತಿಲ್ವಾ? RCB ಪಟ್ಟ ಅಭಿಮಾನಿ ಅಕ್ಷಯ್.
Good morning.
18 ವರ್ಷ ಕಪ್ ಕಾಯ್ತೀವಿ, 18 ಬಲಿ ತಗೊಂಡು.
ನೋಡಿ, ಅದಕ್ಕೆ ತಂದಿರೋದು, ಕಪ್ ಗೆದ್ದಿರೋದಕ್ಕೆ.
ಸುಮ್ಮನೆ ನಾವು ಮತ್ತೆ RCB ಅಭಿಮಾನಿ.
ಹಂಗೆ.
ಯಾರೋ ಲವಣಕ್ಕೆ ಬಲ್ಲ ಅಭಿಮಾನಿ ಅಂತಾರೆ ಅಲ್ಲ ಸ್ವಾಮಿ, ನಾವು ಪಕ್ಕ RCB ಅಭಿಮಾನಿ.
ಅಬ್ಬೋ ಗೈಸ್, ನೋಡಿ ಬಂದರು ಎಲ್ಲ. ಯಾವ್ದು ಮಾಡ್ತೀಯಾ? ಡಂಬಲ್ ಬೇಡ, ಬಾರ್ಬಲ್. ಕೇಬಲ್ ಅಲ್ಲಿ ಆರ್ಮ್ ರೆಸ್ಲಿಂಗ್ ಕಾಂಪಿಟೇಷನ್.
ಅಕ್ಷಯ್ ಅಮ್ಮಿ, ಏನ್ ಹೇಳ್ಬೇಕು? ಅಮ್ಮಿ, ಈಗ
ಇದೆಂತ ಆಟ? ಇನ್ನ ಕ್ಲೀನಾಗಿ ಇಟ್ಕೊಳ್ರಿ, ಇನ್ನೊಂಚೂರು ಹತ್ರಕ್ಕೆ ಇಟ್ಕೊಳ್ರಿ. ಹಾ.
ಕೈ ಹಿಡ್ಕೊಂಬಂದ್ರೆ ಅಮ್ಮಿ, ಸೋಲ್ಬೇಡ, ಎಲ್ಲ ನೋಡ್ತಾರೆ ಹುಡುಗಿರು.
ಟೈಟಾಗಿ ಇಟ್ಕೊಳ್ರಿ.
ಇಷ್ಟೇನಾ?
ಹಾ, ಅಷ್ಟೇ ಅಷ್ಟೇ.
3, 2, 1 ಹೇಳಿದ್ರು.
ಹಾ, 3, 2, 1, ಸ್ಟಾರ್ಟ್. ಅಪ್ಪ, ಇದೆಲ್ಲ ನಾವು ಒಪ್ಪಲ್ಲಪ್ಪ.
ಶಿಷ್ಯ ಅವರಲ್ಲ, ಶಿಷ್ಯ ಅವರು.
ಇದೆಲ್ಲ ನಾವು ಒಪ್ಪಲ್ಲ.
ಎಲ್ಲ ನೋಡ್ತಾರೆ ಕಣೋ, ಬೇಡ.
<laughs>
ಹಾ, ಹೇಳ್ ಗುರು.
3, 2, 1 ಸ್ಟಾರ್ಟ್. ಹಾಕ ಹಾಕ ಹಾಕ.
ಅಯ್ಯೋ, ಸೋತು ನಾನು. ಏ ಗುರು, ಹೆವಿ ಸ್ಟ್ರಾಂಗ್ ಮಾತ್ರ.
ವಿನ್ನರ್.
ಗುರು ಸೋತ್ರು RCB ಅಭಿಮಾನಿಗಳು. 18 ಸತಿ ಯಾರು ಕಾಯಿಲಿ ತೋರಿಸ್ತೀನಿ, ಅವ್ನ ಬಿಡಲ್ಲ. ಅವಾಗ ಒಂದು ಹದಿಮೂರು ಬಲಿ. ಇನ್ನು 17 ಸತಿ, 17 ವರ್ಷ ಬಾಕಿ ಐತೆ, ಹೊಡಿತೀನಿ ಅವ್ನ, ಬಿಡಲ್ಲ.
ಮುಗೀತು, ಕ್ಲೋಸ್ ಮಾಡ್ತಾ ಇದ್ದೀನಿ ಜಿಮ್ನ. ಟ್ರೈನಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಎಲ್ಲರೂ ಹೋಗಿದ್ದಾರೆ. ಇವತ್ತು ಸ್ವಲ್ಪ ಬೇಗನೆ ಕ್ಲೋಸ್ ಮಾಡ್ತೀನಿ, ಅಂದರೆ ಕಾಲು ಗಂಟೆ ಮುಂಚೆಗೇ. ನೋಡಿತಾ ಇದೆ, 9:40 ಆಗಿದೆ. ಯಾರೂ ಇಲ್ಲ ಜಿಮ್ಮಲ್ಲಿ ನೋಡಿ, ಖಾಲಿ ಆಗಿದ್ದಾರೆ. ಅದಕ್ಕೋಸ್ಕರ ಕ್ಲೋಸ್ ಮಾಡ್ತಾಯಿದ್ದೀನಿ. ಮತ್ತು ಈವ್ನಿಂಗು 4:30 4ಗೆ ಓಪನ್ ಮಾಡಬೇಕು, ಅದಕ್ಕೆ 4 ಓಪನ್ ಮಾಡಿ ಬರ್ತೀನಿ. ಮತ್ತು ಇವಾಗ ಹೋಗಿ ಸ್ವಲ್ಪ ಟಿಫನ್ ತಿಂದು ಸ್ನಾನ ಗೀನ ಮಾಡಿಕೊಂಡು ಸ್ವಲ್ಪ ವೀಡಿಯೋ ಎಡಿಟ್ ಐತೆ, ಎಡಿಟ್ ಮಾಡಿ ಮಲ್ಕೊಂಡು ಈವ್ನಿಂಗ್ ಸಿಗ್ತೀನಿ. ನೋಡಿ ಗೈ, ಮನೆಗೆ ಬಂದೆ. ಫಸ್ಟು ಟಿಫನ್ ತಿಂದುಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊತೀನಿ, ಆಗ್ತಾಯಿಲ್ಲ. ಫಸ್ಟ್ ಟಿಫನ್ ತಿಂತೀನಿ. ಜಿಮ್ ಓಪನ್ ಮಾಡಿದೆ ಈಗಿನ ಬಂದು ಜಿಮ್ಮಿಗೆ ಬಂದು ಓಪನ್ ಮಾಡಿದ್ದೀನಿ ನೋಡಿ. ಟೈಮ್ ತೋರಿಸ್ತೀನಿ ನೋಡಿ, 4:15. Guys, ಡೈಲಿ ಲಾಗ್ ಮಾಡ್ತಾ ಇರೋದು ಇವಾಗಲೇ. ಯಾವ ಥರ ಬರುತ್ತೋ ಗೊತ್ತಿಲ್ಲ ಈ ವಿಡಿಯೋ, ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ನಿಮ್ಮ ಮೇಲೆ ಡಿಪೆಂಡು, ನೀವು ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸಪೋರ್ಟ್ ಮಾಡಿ ಗೈಸ್ ಚೆನ್ನಾಗಿ. ಒಟ್ಟಿಗೆ ಮಾಡ್ತಾನೆ ಇರ್ತೀನಿ ಡೈಲಿ ಲಾಗು, ನಾರ್ಮಲ್ ವೀಡಿಯೋ, ನಿಮಗೆ ಏನಾದರೂ ಒಂದು ಹೆಲ್ಪ್ ಆಗಬೇಕು ಆ ಥರನೇ ಮಾಡ್ತಿರ್ತೀನಿ. ಓಕೆನಾ? ಓಕೆ, ಸಿಗ್ತೀನಿ. ವರ್ಕೌಟ್ ಮಾಡೋಣ ಅಂತ ವರ್ಕೌಟ್ ಮಾಡ್ತಾ ಇದ್ದೀನಿ ನೋಡಿ. ಇವರೆಲ್ಲ ಅವರೇ. ಹಾಯ್ ಹೇಳ್ರು. Hi hi hi. Guys, ನಾನು ಮತ್ತೆ ಗೌತಮ್ ವರ್ಕೌಟ್ ಮಾಡ್ತಾ ಇದ್ದೀವಿ. ಗೌತಮ್ ಹಾಯ್ ಹೇಳಪ್ಪ. ಅಷ್ಟೇನಾ? ಹೋಗಿ ಗೈಸ್, ವರ್ಕೌಟ್ ಮಾಡ್ತೀವಿ, ನೋಡ್ತಾ ಇರಿ, ವಿಡಿಯೋ ಕ್ಲಿಪ್ ಹಾಕ್ತೀನಿ.
ಬೈಸಿಪ್ ಮಾಡೋದೇ ಇಲ್ಲ ಅಂತಾನೆ. ಬೆಳಗ್ಗೆ ಮಾಡೋಣ, ನಾಳೆ ಮಾಡೋಣ, ನಾಡ್ದು ಮಾಡೋಣ ಅಂತ ಅವನಿ. ಬೈಸಿಪ್ಸ್ ಹೀಗೆ ಮಾಡೋಣ ಅಂತಂದ್ರಿ. ಪೋಸಿಂಗ್ ಹೊಡಿ ಹಂಗೆ. ನೀನು ರಮೇಶನ್ ಥರನೇ ಹೊಡಿತೀಯಲ್ಲೋ ಮುಂದೆಗಡೆ. Guys, ಇವತ್ತು ಬೈಸಿಪ್ಸ್ ವರ್ಕೌಟು ಮಿಸ್ ಮಾಡಿಸ್ತೀರಾ ನೀವೇ, ನಾನಲ್ಲ.
ಮಿಸ್ ಮಾಡಿ.
ಬ್ಯಾಕ್ ವರ್ಕೌಟ್ ಕಂಪ್ಲೀಟ್ ಆಗಿದೆ ಗೈಸ್, ಬ್ಯಾಕ್ ವರ್ಕೌಟ್ ಕಂಪ್ಲೀಟ್ ಆಗಿದೆ. ಆದರೆ ಬೈಸಿಪ್ಸ್ ವರ್ಕೌಟ್ ಮಾಡಿಲ್ಲ. ಬೈಸಿಪ್ಸ್ ವರ್ಕೌಟ್ ಇವನಿಂದಾನೇ ಆಗ್ತಾ ಇಲ್ಲ. ನಾನು ಮಾಡ್ತೀನಿ ಅಂತಂದೆ, ಇವನು ಮಾಡಲ್ಲ ಬೇಡ ಅಂತ ಅವನು.
ಜಾಸ್ತಿ ಮಾಡಬಾರ್ದು ಬಾಡಿ.
ಮತ್ತೆ ಇನ್ನೇನು ಮಾಡಬೇಕು?
ಎಲ್ಲದೂ ಮ್ಯಾನೇಜ್ ಮಾಡ್ಬೇಕು ಬಾಡಿ, ಎಲ್ಲ ಥರನೂ ಇರಬೇಕು ಬಾಡಿ. ಇವತ್ತಿಂದು ಡೈಲಿ ರೂಟೀನ್ನ ಇಷ್ಟು ಮುಗಿಸಿದ್ದಾರೆ hemanth b fit ಅವರು. ನೆಕ್ಸ್ಟ್ ನಾಳೆ ಅವ್ರ ರೂಟೀನ್ ಹೇಗಿರುತ್ತೆ ಅಂತ ನಾಳೆ ನೋಡಿ ಮತ್ತೆ ಇನ್ನೊಂದು ವಿಡಿಯೋ ಹಾಕ್ತಾರೆ ಅವರು.
ಖುಷಿ ಪಡಿ.
ಖುಷಿ ಪಡಿ ಅಷ್ಟೇ. ಇನ್ನು ಏನಾದರೂ ಹೆಚ್ಚಿಗೆ ವಿಷಯ ಬೇಕಂದರೆ ಫಿಟ್ನೆಸ್ ಬಗ್ಗೆ hemanth b fit ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.
ಅಷ್ಟೇನಾ?
ಅಷ್ಟೇ.
ಅವನಿಗೆ ಕೊಟ್ಬಿಡೋಣ ವ್ಲಾಗ್ ಮಾಡೋಕ್ಕೆ, ನಾನು ಸುಮ್ಮನೆ ಇದ್ಬಿಡ್ತೀನಿ ಅತ್ತಾಗಿ. ಹೆಂಗೆ ಗೌತಮ್, ಮಾಡ್ತೀಯಾ?
ಹಾಂ, ಮಾಡೋಣ.
ಮಾಡ್ತೀಯಾ?
ಪಾರ್ಟ್ನರ್ಶಿಪ್ಪಲ್ಲಿ ಮಾಡೋಣ, ಅಗ್ರಿಮೆಂಟ್ ಮಾಡಿಕೊಂಡು.
70-30.
70-30. ಏನು?
ಪರ್ಸೆಂಟು.
ಹಾಂ.
ಪರ್ಸೆಂಟು.
ಹಾಂ, 70-30. ಯಾಕಂದರೆ ಅವ್ರದ್ದೇ 1.5 ಲಕ್ಷ ಬಂಡವಾಳ ಹಾಕಿದ್ದಾರೆ ಫೋನ್ಗೆ, ಅದಕ್ಕೋಸ್ಕರ ಅವ್ರಿಗೆ 70%, ನನ್ನ ವಾಯ್ಸ್ಗೆ 30%.
ವಾಯ್ಸಿಗೆ ಬೆಲೆ ಇಲ್ಲ.
ವಾಯ್ಸಿಗೆ 30% ಅಷ್ಟೇ. ಮೊಬೈಲ್ಗೆ 50%, ಅವ್ರಿಗೆ 20%, ಅದಕ್ಕೆ 70%.
ನನಗೆ ಬರೀ 20%. ಓಕೆ guys, gym close ಮಾಡಿ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಂಥವ್ರಿಗೂ ನಾನು ಮಿಸ್ ಮಾಡ್ಕೊತಾ ಇರಿ. ಗೌತಮ್ ಅವನೇ ನನ್ನ ಜೊತೆ.
Bye bye guys. Next video ಬೇಕು ಅಂದರೆ hemanth ಅಣ್ಣನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ,
ಸಪೋರ್ಟ್ ಮಾಡಿ guys. ಬಾಯ್.
ಬಾಯ್.